ಟೆನ್ಷನ್ ಮಾಡ್ಕೊಬೇಡಿ. ಅಮ್ಮ, ಅಮ್ಮ, ನಿಧಾನಕ್ಕೆ ಆಗುತ್ತಾ?
ಹೆಂಗೆ ಇದು?
ಇರಿ ಇರಿ, ವೀಲು ಮತ್ತೆ ಅದು ಈ ಮುಂದೆಗಡೆ ಇದಿದೆಯಲ್ಲ ಇಲ್ಲಿ.
ಯಾವ್ದು ಮಯ ಇದೆ ಇದಾ?
ಇದು ಇಲ್ಲಿ ಒಂದ್ ಕೈ ಹಾಕಿ, ಅಲ್ಲೊಂದ್ ಕೈ ಹಾಕಿ, ಆಗುತ್ತಾ? ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. Okay, thank you. ಹಂಗಾಗಿ ಇಲ್ಲೇ ವೇಟ್ ಮಾಡೋದಾಯಿತು. ತಿರ್ಗಿ 12:15ಗಿದೆ. ರಾತ್ರಿನೂ ನಿದ್ದೆ ಇಲ್ಲ, 2 ಗಂಟೆಗೆ ಮಲ್ಕೊಂಡಿದ್ದು. ಯಾಕೋ ರಾತ್ರಿ ಒಂದು ನಿದ್ದೆನೇ ಬರಲ್ಲ. ಹಾಗಾಗಿ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಬಂದರೆ 5 ನಿಮಿಷದಲ್ಲಿ ಟ್ರೈನ್ ಮಿಸ್ ಆಗಿಬಿಡ್ತು. ಸೊ 5 ನಿಮಿಷದಲ್ಲಿ ಟ್ರೈನ್ ಮಿಸ್ ಆಗಿದ್ದಕ್ಕೆ ಮತ್ತೆ 10:15ಗೇನೋ, 10:15ಗಲ್ಲ, 10 ಗಂಟೆಗಿತ್ತು. 10 ಗಂಟೆದು ಹೋಯ್ತತ್ತಾಗೆ. ಅದರೊಳಗಡೆ ಪ್ಯಾಸೆಂಜರು ಇದು ಟ್ರೈನ್ ಅದು ಮಧ್ಯದಲ್ಲಿ ಕಂಬಿ ಇದೆ, ಕಂಬಿ ಇರೋದ್ರಿಂದ ಹತ್ತಕ್ಕಾಗಲ್ಲ. ಸೊ ಹಂಗಾಗಿ 12:15ಗೊಂದು ಟ್ರೈನ್ ಇದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿರೋದು.
ಆ್ಯಕ್ಚುಲಿ ಟ್ರೈನ್ ಸ್ಟೇಷನಲ್ಲಿ ಈ ಥರ ವಾಟರ್ ಪೈಪ್ ಲೈನ್ ಯಾಕಿದೆ ಅಂತ ನಂಗೆ ಗೊತ್ತಿರಲಿಲ್ಲ. ಅದು ವಾಶ್ರೂಮ್ಗೆ ಹೋಗುವಂಥ ನೀರನ್ನ ಸಪ್ಲೈ ಮಾಡೋದಕ್ಕೆ ಅಂತ ಇದೆಲ್ಲ ಕನೆಕ್ಷನ್ ಇರೋದಂತೆ. ಸೊ ಆಮೇಲೆ ಅಲ್ಲಿ ವಾಶ್ರೂಮಲ್ಲೆಲ್ಲ ವೇಸ್ಟ್ ಏನೆಲ್ಲ ಇದು ಬರುತ್ತಲ್ಲ, ಅದು ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ವಿಚಾರಿಸ್ದೆ ನಾನು. ಸೊ ಅವ್ರು ಹೇಳಿದ್ರು ಅದಕ್ಕೆ ಸಪ್ರೇಟ್ ಬಾಕ್ಸ್ಗಳೆಲ್ಲ ಬರುತ್ತೆ, ಅದು ಒನ್ ಟೈಮ್ ಎಲ್ಲೋ ಓಪನ್ ಮಾಡ್ತಾರಂತೆ. ಸೊ ಅದ್ರ ಬಗ್ಗೆ ತಿಳ್ಕೊಂಡೆ. ಇಷ್ಟು ದಿನ ಅದ್ರ ಬಗ್ಗೆ ಕೇಳಬೇಕಂತ ಅನ್ನಿಸ್ತಿತ್ತು. ಒಬ್ರು ಅಲ್ಲೇ ಕೆಲಸ ಮಾಡೋರನ್ನ ಕೇಳಿದೆ.
ಬೆಳಗ್ಗೆನೆ ಬಂದು ಕೂತ್ಕೊಂಡಿದ್ದಾಯಿತು. ನೋಡಿದ್ರೆ ಬೆಳಗ್ಗೆ ಟ್ರೈನು ಮಿಸ್ಸು. 10 ಗಂಟೆಗೆ ಬರೋ ಟ್ರೈನು ಹ್ಯಾಂಡಿಕ್ಯಾಪ್ ಬೋಗಿ ಇಲ್ಲ. ಹಾಗಾಗಿ ಇಲ್ಲೇ ವೇಟ್ ಮಾಡೋದಾಯಿತು. ತಿರ್ಗಿ 12:15ಗಿದೆ. ರಾತ್ರಿನೂ ನಿದ್ದೆ ಇಲ್ಲ, 2 ಗಂಟೆಗೆ ಮಲ್ಕೊಂಡಿದ್ದು. ಯಾಕೋ ರಾತ್ರಿ ಒಂದು ನಿದ್ದೆನೇ ಬರಲ್ಲ. ಹಾಗಾಗಿ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಬಂದರೆ 5 ನಿಮಿಷದಲ್ಲಿ ಟ್ರೈನ್ ಮಿಸ್ ಆಗಿಬಿಡ್ತು. ಸೊ 5 ನಿಮಿಷದಲ್ಲಿ ಟ್ರೈನ್ ಮಿಸ್ ಆಗಿದ್ದಕ್ಕೆ ಮತ್ತೆ 10:15ಗೇನೋ, 10:15ಗಲ್ಲ, 10 ಗಂಟೆಗಿತ್ತು. 10 ಗಂಟೆದು ಹೋಯ್ತತ್ತಾಗೆ. ಅದರೊಳಗಡೆ ಪ್ಯಾಸೆಂಜರು ಇದು ಟ್ರೈನ್ ಅದು ಮಧ್ಯದಲ್ಲಿ ಕಂಬಿ ಇದೆ, ಕಂಬಿ ಇರೋದ್ರಿಂದ ಹತ್ತಕ್ಕಾಗಲ್ಲ. ಸೊ ಹಂಗಾಗಿ 12:15ಗೊಂದು ಟ್ರೈನ್ ಇದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿರೋದು.
ಮುಂದಕ್ಕೆ ಹೋಗಕ್ಕ, ಬೇಗ ಹೋಗು. ಎಲ್ಲಿದೆ?
ಇದು ಯಾರಿಗಾರು ಕೊಡು ಫೋನು. ಅಯ್ಯೋ, ಗಾಡಿ ಆನಲ್ಲೇ ಐತೆ.
ವಿಡಿಯೋ ಮಾಡ್ಬೇಕಿಲ್ಲ.
ಹಾ, ಯೂಟ್ಯೂಬ್ ಚಾನಲ್ ಇದೆ,
YouTube channel
Savitha Savi ಅಂತ. ನೀವು ಬರ್ಬಾರ್ದಾ? ಬೇಡ, ನೀವು ಬರ್ದೇ ಇರೋ ತರ ಮಾಡ್ತೀವಿ, ಏನ್ ಟೆನ್ಷನ್ ಮಾಡ್ಕೊಬೇಡಿ. ಅಮ್ಮ, ಅಮ್ಮ, ನಿಧಾನಕ್ಕೆ ಆಗುತ್ತಾ?
ಹೆಂಗೆ ಇದು?
ಇರಿ ಇರಿ, ವೀಲು ಮತ್ತೆ ಅದು ಈ ಮುಂದೆಗಡೆ ಇದಿದೆಯಲ್ಲ ಇಲ್ಲಿ, ಇದು ಇಲ್ಲಿ ಒಂದ್ ಕೈ ಹಾಕಿ, ಅಲ್ಲೊಂದ್ ಕೈ ಹಾಕಿ ಆಗುತ್ತಾ?
ಯಾವ್ದು ಮಾಯ ಇದಾ?
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. Okay, thank you. ಅಂತೂ ಇಂತೂ 12:15ಗೆ ಇಲ್ಲಿ ಹೊರಡೋ ಅಂಥದ್ದು ಒಂದು ಯಶವಂತಪುರ ಟ್ರೈನ್ಗೆ ಹತ್ಕೊಂಡಿದ್ದೀನಿ. ಸದ್ಯ 11:30ಗೆ ಬಂತಿದ್ದು, ಅದಕ್ಕೆ ಬಂದು ಫಿಕ್ಸ್ ಆಗ್ಬಿಟ್ಟೆ. ಪಾಪ ಇಬ್ರು ಹೆಲ್ಪ್ ಮಾಡಿದ್ರು, ಹತ್ಕೊಂಡು ಗಾಡಿನ ತಗೊಂಡು ಬಂದಿದ್ದೀವಿ. ಇವಾಗ ಗಾಡಿಯಲ್ಲಿ ನಿಲ್ಸಿದ್ದೀನಿ. ಮತ್ತು ಇವಾಗ ವಾಶ್ರೂಮ್ಗೆ ಹೋಗ್ಬೇಕು. ಬೆಳಗ್ಗೆಯಿಂದ ಹೇಳ್ಬೇಕು ಅಂದರೆ ನಾನು 7:30ಗೆ ನಾನು ಯಶವಂತಪುರ ರೀಚ್ ಆಗಿದ್ದು, ಬಟ್ ಟ್ರೈನ್ ಮಿಸ್ ಆಯ್ತವಲ್ಲ, ಹಂಗಾಗಿ ಬೆಳಗ್ಗೆಯಿಂದ ಟ್ರೈನ್ ಸ್ಟೇಷನಲ್ಲೇ ವೇಟ್ ಮಾಡಿದ್ದಾಯಿತು. ಇವಾಗ ಟ್ರೈನು ಹೊರಡುತ್ತೆ, 12:15ಗೆ ಹೊರಡುತ್ತಂತೆ, ಬಟ್ ಅಲ್ಲಿವರೆಗೂ ವೇಟ್ ಮಾಡಬೇಕು. ಇಲ್ಲೆಲ್ಲ ವಾಶ್ರೂಮ್ ಎಲ್ಲ ನೀಟಾಗಿರುತ್ತೆ, ಸ್ಟಾರ್ಟಿಂಗಲ್ಲಿ ನೀಟಾಗಿರುತ್ತೆ ಅಷ್ಟೇ, ಆಮೇಲೆ ಚೆನ್ನಾಗಿರೋರೆಲ್ಲ ಬಂದು ಒಂದು ಅರ್ಧ ಹಾಳು ಮಾಡಿ ಇಡ್ತಾರೆ ಇಲ್ಲಿ. ಈ ಥರ ಹ್ಯಾಂಡಿಕ್ಯಾಪ್ ಬೋಗಿಗೆ ಚೆನ್ನಾಗಿರೋ ಜನಗಳು ಕೂಡ ಹತ್ಕೊಬಿಡ್ತಾರೆ. ಕೆಲವೊಮ್ಮೆ ಇಲ್ಲಿ ಟಿಕೆಟ್ ಕೇಳಲ್ಲ ಅನ್ನೋ ಒಂದು ರೀಸನ್ನಿಂದ. ಸೊ ಅವಾಗೆಲ್ಲ ಅದ್ಗೇಡ್ಸ್ ಮಾಡಕ್ಬಿಡ್ತಾರೆ ವಾಶ್ರೂಮ್ ಎಲ್ಲ, ನಾವು ಯೂಸ್ ಮಾಡದೇ ಇರೋ ಥರ ಮಾಡ್ಬಿಡ್ತಾರೆ. ಈ ಡೋರ್ ಕೂಡ ದೊಡ್ಡ ಡೋರು, ಈ ಡೋರ್ ದೊಡ್ಡದು ಇರೋದ್ರಿಂದ ವೀಲ್ ಚೇರ್ ಆರಾಮಾಗಿ ಈಸಿಯಾಗಿ ಹೋಗ್ಬೋದು. ಸೊ ಈಸಿಯಾಗಿರುತ್ತೆ ಇಲ್ಲಿ.
ಪೂರ್ವಿ ನೋಡಬೇಕು ಅಂತ ಪ್ಲ್ಯಾನಿಂಗ್ ಇಲ್ದೇ ಹೊರಟಿದ್ದೀನಿ. ಪ್ಲ್ಯಾನಿಂಗ್ ಅಂದ್ಕೊಂಡೇ ಇರಲಿಲ್ಲ ನಾಳೆ ಪೂರ್ವಿ ನೋಡೋಕೆ ಹೋಗ್ತೀನಿ ಅಂತ. ಯಾಕಂದರೆ ಸಂಡೇ ಒಂದು ಕೆಲಸ ಇದೆ. ಸೊ ಇನ್ನು ಮುಂದೆ ಹೊರ್ಕೊಂಡು ಹೋಗ್ತಾ ಇದ್ರೆ ಪಾಪಾಜಿ ಅವ್ನು ನೋಡೋಕ್ಕೂ ಆಗಲ್ಲ. ಆಮೇಲೆ ನನಗೇನೋ ಇವತ್ತು ಪೂರ್ವಿ ನೋಡೋದಕ್ಕೆ ಎಡವಟ್ಟು ಮೇಲೆ ಎಡವಟ್ಟು ಆಗ್ತಾಯಿತ್ತು ಬೆಳಗ್ಗೆಯಿಂದ. ಈ ಡೋರ್ ಬೇರೆ ಈ ಕಡೆ ಪ್ಲ್ಯಾಟ್ಫಾರ್ಮ್ ಇದೆ, ಓಪನ್ ಆಗ್ತಾಯಿಲ್ಲ ಡೋರು. ಆಮೇಲೆ ರೈಲ್ ಓಡಿಸೋರ್ನ ಕರ್ಕೊಂಡು ಬಂದು ಆಮೇಲೆ ರಿಪೇರಿ ಮಾಡಿಸಿ ಅದನ್ನು ಅಲ್ಲೊಂದಷ್ಟೊತ್ತು ಲೇಟ್ ಆಯಿತು. ಸದ್ಯ ಅವ್ರಿಗೆ ಏನು ನಿಲ್ಸಿದ್ದಕ್ಕೆ ಬಚಾವಾದೋ ನಾವು.
ಅಯ್ಯೋ, ನಾನು ಬರುತ್ತೆ ಅಂತಲೇ ಡೌಟ್ ಇತ್ತು ನನಗೆ ಇವತ್ತು. ಸದ್ಯ ಹೆಂಗೋ ಆಯ್ತಲ್ಲ. Thank you sir, thank you, thank you sir. ಅಪ್ಪ, ಸದ್ಯ ಹೆಂಗೋ ಆಯ್ತಲ್ಲ.
अभी आपके भैया फोन किए थे 2 दिन पहले, तो बोला सब है नहीं, मेरे पास स्टाफ ही नहीं है। आपके बारे में भी बोला कि नहीं है, हम बोले थे। सिनेमैटिक का आपको अभी।
ನಾವು ಇಲ್ಲಿ ಊರಿಗೆ ಹೋಗ್ಬೇಕು, ನಾವೇನು ಇಲ್ಲೇ ಇರಕ್ಕಾಗುತ್ತಾ?
ಅಲ್ಲಿ ಕೆಲವೊಂದು ರೂಲ್ಸ್ ಇದೆ. ಅಂದರೆ ಆಯ್ಲಿ ಫುಡ್ಡೆಲ್ಲ ತೊಗೊಂಡೋಗಿ ಕೊಟ್ಟರೆ ಮಕ್ಕಳಿಗೆ ಹೊಟ್ಟೆ ಅಪ್ಸೆಟ್ ಆಗುತ್ತೆ ಮತ್ತು ಹುಷಾರಿಲ್ದಂಗೆ ಆಗುತ್ತೆ ಅಂದ್ಬಿಟ್ಟು ಆಯ್ಲಿ ಫುಡ್ಗಳನ್ನೆಲ್ಲ ಅವಾಯ್ಡ್ ಮಾಡಿಸ್ತಾರೆ. ಮತ್ತು ಅಲ್ಲಿ ನಾನ್ ವೆಜ್ ಕೂಡ ಕೊಡೋಂಗಿಲ್ಲ. ಸೊ ಹಂಗಾಗಿ ನಾನ್ ವೆಜ್ ಏನೂ ತೊಗೊಂಡೋಗಿರ್ಲಿಲ್ಲ ನಾನು. ಮಕ್ಕಳು ಒಳ್ಳೆ ಸಂಸ್ಕಾರ ಕಲಿಬೇಕು, ಎಲ್ಲಿ ಓದಿದ್ರು ಅಷ್ಟೇ ಒಳ್ಳೆ ಸಂಸ್ಕಾರ ಕೊಡೋದು ನಮ್ಮ ಕರ್ತವ್ಯ. ಅವು ಕಷ್ಟದಲ್ಲಿ ಬೆಳೀತಾ ಇದ್ದಾವೆ ಅಂತ ತುಂಬ ಒಂದು ಇದನ್ನು ಮಾಡಿ ನಾವು ಉಬ್ಬಿಸಿ ಬೆಳ್ಸೋಕೆ ಹೋದರೆ ಮಕ್ಳುಗಳು ಬುದ್ಧಿ ಕಲಿಯಲ್ಲ. ಹಾಗಾಗಿ ಸ್ವಲ್ಪ ಮಕ್ಕಳಿಗೆ ಒಂದು ಈ ಜೀವನದಲ್ಲಿ ಹೆಂಗೆ ಬದುಕಬೇಕು, ಅವರು ಎಂಥ ಕಷ್ಟಗಳನ್ನ ಬದುಕಿದ್ರೆ ಹೆಂಗೆ ಎದುರಿಸ್ಕೊಂಡು ಬದುಕಬೇಕು ಅನ್ನೋದನ್ನ ಕಲಿಯೋ ಹಂಗೆ ಒಂದು ಜೀವನದ ಆ ನೈತಿಕ ಮೌಲ್ಯಗಳನ್ನ ತಿಳಿಸೋ ಥರ ನಾವು ಇದು ಮಾಡಬೇಕು. ಯಾಕಂದರೆ ಇವಾಗ ಎಷ್ಟೋ ಜನ ಅಪ್ಪ ಅಮ್ಮ ಇದ್ರೂ ನಮ್ಮ ಮಕ್ಕಳು ಒಂದು ಸ್ವಲ್ಪ ಈ ಥರ ಬುದ್ಧಿ ಕಲೀಲಿ ಅಂತಲೇ ತಗೊಂಡೋಗಿ ಹಾಕಿರ್ತಾರೆ. ಸೊ ಅದನ್ನೆಲ್ಲ ನಾವು ಒಂದು ಕಡೆ ಯೋಚನೆ ಮಾಡಬೇಕಾಗುತ್ತೆ. ಕೆಲವೊಬ್ರು ದುಡ್ಡಿಲ್ಲ ಅಂತ ಹಾಕೋದಲ್ಲ, ಬಡವರು ಅಂತಲೂ ಹಾಕೋದಲ್ಲ, ಶ್ರೀಮಂತರು ಕೂಡ ಅಲ್ಲಿ ಓದಿಸ್ತಾ ಇದ್ದಾರೆ. ಸೊ ಒಳ್ಳೆ ಮಕ್ಳುಗಳು ಒಳ್ಳೆ ಭವಿಷ್ಯನ ರೂಪಿಸ್ಕೋಬೇಕು ಅಂದರೆ ಬಡತನದ ರುಚಿ ತೋರಿಸ್ಬೇಕಂತೆ. ಸೊ ಇದೆಲ್ಲ ಒಳ್ಳೆಯದೇ. ಯಾಕಂದರೆ ನಾವೆಲ್ಲ ಆಗಿನ ಕಾಲದಲ್ಲೆಲ್ಲ ಬೆಳೆದು ಬಂದ ರೀತಿ ನಾವೆಲ್ಲ ಅಷ್ಟು ಕಷ್ಟ ಅನುಭವಿಸಿ ಇವತ್ತು ಕೂಡ ಅನುಭವಿಸ್ತಾ ಇದ್ದೀವಿ. ಬಟ್ ನಮ್ಮ ಮಕ್ಳುಗಳು ಮೊದಲಿಂದ ಒಂಚೂರು ಇದು ಮಾಡ್ಕೊಂಡು ತುಂಬ ಇದಾಗಿ ಬೆಳೆಸ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ಒಂದೊಂದು ಸಾರಿ.
ಊಟ ತಗೊಂಡಿದ್ದು ತಿನ್ನಕ್ಕೆ ಆಗಿಲ್ಲ, ಮುದ್ದೆ ಊಟ ತಗೊಂಡಿದ್ದೆ. ಈಗ ಹೋಗಿ ಟ್ರೈನ್ ಸ್ಟೇಷನ್ ಅಲ್ಲಿ ತಿನ್ಬೇಕಷ್ಟೇ. ಮುದ್ದೆ ಕೊಟ್ಟವ್ರು ಅನ್ನ ಕೊಟ್ಟವ್ರು ಗೊತ್ತಿಲ್ವಲ್ಲ, ಮುದ್ದೆನೇ ಕಾಣ್ತಾ ಇಲ್ಲ. ಹಾ, ಮುದ್ದೆ ಐತೆ, ತಿನ್ಬೇಕು. ಊರನ್ನ ಮಾತಾಡ್ಸ್ಕೊಂಡು ಬರೋ ಅಷ್ಟರಲ್ಲೇ ಟೈಮ್ ಆಗ್ಬಿಡ್ತು. ಇವತ್ತು ಬೆಳಗ್ಗೆ 2 ಟ್ರೈನ್ ಮಿಸ್ಸು, 3ನೇ ಟ್ರೈನ್ ಎತ್ಕೊಂಡು ಹೋಗಿದ್ದು, ಹಂಗಾಗಿ ಟೈಮ್ ಆಗ್ಬಿಟ್ಟಿದೆ. ಇನ್ನೊಂದು 10 ನಿಮಿಷದಲ್ಲಿ ಟ್ರೈನ್ ಬರೋದಿದೆ. ಸದ್ಯ ಕರೆಕ್ಟ್ ಟೈಮ್ಗೆ ರೀಚ್ ಆಗ್ಬಿಟ್ಟಿದ್ವಿ. ಇಲ್ಲಿಂದ ಹೇಳ್ಬೇಕು ಅಂದ್ರೆ ಹಾಸ್ಟೆಲ್ ಇರೋದು 8:30.
ಇದು ಮತ್ತಿನ ಕಂಬ ತರ ಇತ್ತು ಹೆಂಗೆ?
ಇಲ್ಲಿ 8 ಕಿಲೋಮೀಟರ್ ತೋರಿಸ್ತೈತೆ. ಇದು 8 ಕಿಲೋಮೀಟರ್ ಆಯ್ತಾ? ಯಪ್ಪ,
ಮೀನುಗಳು ಬೇಗ ಬಂದಿದೆ ಫಾಸ್ಟ್.
ಮಾಡಕ್ಕೆ ಒಂದ್ ದಿನ ಮಾಡ್ಬಿಡ್ತಾನೆ.
ಟ್ರೈನ್ ಹತ್ತಿದಾಗ 5:15, ಇವಾಗ 8:15 ಆಗ್ತಾ ಬಂದಿದೆ. ಇಳಿಯೋಕ್ಕೆ ಹೋದರೆ ನಾರ್ಮಲ್ ಆಗಿರೋ ಜನ ಎಲ್ಲ ಹೋಗಿ ಬೋಗಿ ಒಳಗಡೆ ತುಂಬ್ಕೊಂಡಿದ್ದಾರೆ. ನಾನು ಇಳಿಯೋಕ್ಕೆ ಬಿಟ್ಟಿಲ್ಲ ಎಷ್ಟೊತ್ತಾದ್ರೂ. ಆಮೇಲೆ ಹೆಂಗೋ ಮಾಡಿ ಹೆಲ್ಪ್ ಮಾಡಿದರು. ಆಮೇಲೆ ನನ್ನ ಗಾಡಿ ನೋಡಿ, ಆ ಗಾಡಿನ ಡೋರ್ ಹತ್ರ ನಿಲ್ಲಿಸಿದ್ರೆ ಜನಗಳೆಲ್ಲ ತೊಗೊಂಡೋಗಿ ಸೀಟ್ ಹತ್ರ ನಿಲ್ಲಿಸ್ಬಿಟ್ಟವ್ರೆ. ಎಲ್ಲ ನೂಕು ನುಗ್ಗಲ್ಲ ಹೋಗಿಬಿಟ್ಟು ನನ್ನ ಗಾಡಿನೂ ತಳ್ಕೊಂಡು ಹೋಗ್ಬಿಟ್ಟಿರೋ ಜೊತೆಗೆ. ಆಮೇಲೆ ಹೆಂಗೋ ಮಾಡಿ ಈಚೆಗೆ ಇಳಿಸ್ಕೊಂಡು ಗಾಡಿನ ಎತ್ತಾಕೊಂಡು ಬಂದೆ ಮೆಟ್ರೋ ಸ್ಟೇಷನ್ಗೆ. 8:45 9 ಗಂಟೆ ಆಗಿತ್ತು ನಾನು ಮೆಟ್ರೋಯಿಂದ ಗಾಡಿ ತಗೊಂಡು ಬಂದಾಗ. ಇಲ್ಲಿ ದಾರಿಲಿ ಹೋಗ್ಬೇಕಾದ್ರೆ ಒಬ್ಬರು ತಾತಪ್ಪರು ನೋಡಿದೆ. ಆ್ಯಕ್ಚುಲಿ ಅವರು ನಮ್ಮ ಅಪ್ಪನಿಗಿನ ಏಜ್ ಆಗಿದೆ ಅನಿಸುತ್ತೆ. ಎಷ್ಟು ಏಜ್ ಆಗಿದೆ ಅಂದರೆ ಹಿಂಗೆ ಬೆನ್ನು ಸ್ವಲ್ಪ ಬಗ್ಗುಬಿಟ್ಟಿದೆ ನೋಡಿ. ಈ ಏಜಲ್ಲೂ ಅವರು ಸೈಕಲ್ ತುಳ್ಕೊಂಡು ಎಷ್ಟು ಶಕ್ತಿಯುತವಾಗಿ ಹೋಗ್ತಿದ್ದಾರೆ. ನಮ್ಗೆ ಅವ್ರ ಥರ ಬದುಕೋಕ್ಕಾಗಲ್ಲ ಅಂತ ಅನಿಸುತ್ತೆ ಈ ಕಾಲದಲ್ಲಿ. ಆಮೇಲೆ ದುಡಿಯೋಕ್ಕೆ ಯಾವುದಾದ್ರೇನು, ಯಾವ ಏಜ್ ಆದ್ರೇನು ನೋಡಿ, ಎಷ್ಟು ಕಷ್ಟ ಇದ್ರೂ ಮಾಡಲೇಬೇಕಾದ ಪರಿಸ್ಥಿತಿ ಬರುತ್ತೆ. ಎಷ್ಟೋ ಜನ ನನ್ಗೆ ಕೆಲಸ ಮಾಡಿದ್ರೆ ಕೈ ನೋವುತ್ತೆ, ನಂಗೆ ಕಾಲು ನೋವುತ್ತೆ, ನಂಗೆ ಸೊಂಟ ನೋವುತ್ತೆ ಅಂತ ಸುಮ್ಮನೆ ಇಲ್ಲ ಸಲ್ಲದ ಸುಳ್ಳು ಹೇಳ್ಕೊಂಡು ಏನೋ ಒಂದು ಟೈಮ್ ಪಾಸ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಸೋಂಬೇರಿಗಳು ಇರ್ತಾರೆ. ಸೊ ಅವರಿಗೆಲ್ಲ ಇಂಥವ್ರ ವೀಡಿಯೋ ತೋರಿಸ್ಬೇಕು, ಒಂದು ಸ್ವಲ್ಪ ಕಲೀರಿ ಅಂತ. ಯಾಕಂದರೆ ಅಷ್ಟು ಏಜಲ್ಲೂ ಆ ವ್ಯಕ್ತಿ ಸೈಕಲ್ ನನ್ನ ಗಾಡಿಗಿಂತ ಸ್ಪೀಡಾಗಿ ಹೋಗ್ತೈತೆ, ಅಷ್ಟು ಶಕ್ತಿಯುತವಾಗಿದ್ದಾರೆ. ಈ ಥರ ಬದುಕಿದ್ರೆ ಬದುಕಬೇಕು ಒಂದು ಜೀವನನ. ಮನೆಗೆ ಬಂದೆ, ಸಾಂಬಾರು ಏನೂ ಮಾಡ್ಕೊಂಡಿರಲಿಲ್ಲ, ಸಾಂಬಾರು ತಂದು ಕೊಟ್ಟಿದ್ರು. ಮೊಳಕೆ ಕಾಳು ಹಾಕ್ಬಿಟ್ಟು ಮಾಡಿದ್ರಂತೆ, ಸಖತ್ತಾಗಿತ್ತು. ನಾನು ಮುದ್ದೆ ಮಾಡ್ಕೊಂಡು ಅದಕ್ಕೆ 2 ಮೊಟ್ಟೆ ಇತ್ತು ಬೇಯಿಸ್ಕೊಂಡು ತಿಂದು ಮುಗಿಸ್ದೆ ಮುದ್ದೆನ. ಜೊತೆಗೆ ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಮುಗಿಸ್ದೆ. ನಮ್ಮ ಪೂರ್ವಿ ನೋಡಿ ತುಂಬ ಖುಷಿಯಾಯಿತು. ಮತ್ತು ಅವನು ಒಂದು ಸ್ವಲ್ಪ ಜರ್ಕೊಂಡಿದ್ದಾನೆ, ಯಾಕಂದರೆ ತುಂಬ ದಿನದಿಂದ ನನ್ನ ಹತ್ರ ಇದ್ದ ಹಂಗಾಗಿ. ಮತ್ತು ನಮ್ಮ ಮಗುನ ನನ್ನ ಕೈಲಿ ನೋಡ್ಕೊಳಕ್ಕಾಗಿಲ್ಲ ಅಂತ ನಾನು ಹಾಸ್ಟೆಲ್ಗೆ ಹಾಕಿಲ್ಲ. ಒಂದೆರಡು ದಿನ ಒಳ್ಳೆ ಬುದ್ಧಿ ಕಲೀಲಿ, ನಮ್ಮ ವ್ಯಾಲ್ಯೂ ಗೊತ್ತಾಗಲಿ ಅಂತ.